ಅದು ದ್ವಾಪರಯುಗ ಅಂತೆ. ಒಂದ್ಸಲ ವಿಶ್ವಸಂಚಾರಿಯಾದ ನಾರದ ಮಹರ್ಷಿಯು ಮಹಾವಿಷ್ಣುವಿನ ಆವಾಸ ಸ್ಥಾನವಾದ ವೈಕುಂಠಕ್ಕೆ ಬಂದ್ರಂತೆ. ಬಂದ್ಬಿಟ್ಟು ತನ್ನ ಪರಮ ಮಂತ್ರವಾದ ನಾರಾಯಣ ನಾರಾಯಣ ಎಂಬ ಜಪವನ್ನು ಜಪಿಸ್ತಾ ಇದ್ರಂತೆ. ಆಗ ಮಹಾವಿಷ್ಣುವು ಧ್ಯಾನಸ್ಥನಲ್ಲಿದ್ದಂತೆ. ಆಗ ಧ್ಯಾನದಿಂದ ಎದ್ದು ನಿಧಾನವಾಗಿ ಕಣ್ತೆರೆದು ನಾರದರನ್ನು ನೋಡಿ, ನಾರದರೇ, ಏನು ವಿಷಯ, ಏನು ಸಮಾಚಾರ ತಂದಿದ್ದೀರಾ ಎಂದು ಕೇಳಿದ್ರಂತೆ. ಆಗ ನಾರದ ಮುನಿಗಳೇ, ಕೆಲ ಕಾಲದ ಹಿಂದೆ ಭೂದೇವಿಯೇ ಗೋವಿನ ರೂಪದಲ್ಲಿ ಬ್ರಹ್ಮದೇವನಲ್ಲಿ ಹೋಗಿ ತನ್ನ ಸಂಕಷ್ಟಗಳನ್ನು ಹೇಳ್ಕೊಂಡಿದ್ಲು ಎಂದು ಭೂಲೋಕದ ಸ್ಥಿತಿಗಳನ್ನು ವಿವರಿಸಿದ್ರಂತೆ. ಆಗ ಮಹಾವಿಷ್ಣು, ಆಕೆ ಈಗಲೂ ಬ್ರಹ್ಮಲೋಕದಲ್ಲೇ ಇರುವಳೇ ಎಂದು ಕೇಳಿದ್ರಂತೆ. ಆಗ ನಾರದ ಮುನಿಗಳು, ಇಲ್ಲ ದೇವ, ಬ್ರಹ್ಮನು ಭೂದೇವಿಯು ಇಬ್ಬರು ಶಿವಲೋಕಕ್ಕೆ ಹೋಗಿದ್ದಾರೆ ಎಂದು ಹೇಳಿದ್ರಂತೆ. ಆಗ ಮಹಾವಿಷ್ಣುವು, ಅವರಲ್ಲಿಗೆ ಏಕೆ ಹೋದರು ಎಂದು ಕೇಳಿದ್ರಂತೆ. ಆಗ ಮಹರ್ಷಿಯು ದುಷ್ಟ ದಾನವ ದೊರೆಗಳನ್ನು ಇತರ ಪಾಪಾತ್ಮರನ್ನು ಸಂಹರಿಸಿ ಭೂಲೋಕದಲ್ಲಿ ಶಾಂತಿ ನೆಮ್ಮದಿಯನ್ನು ಮರುಸ್ಥಾಪಿಸುವಂತೆ ಶಿವನನ್ನು ಕೇಳಿಕೊಳ್ಳಲು ಹೋಗಿದ್ದಾರೆ ಎಂದು ಹೇಳಿದ್ರಂತೆ. ಆಗ ಮಹಾವಿಷ್ಣು, ಅವರು ಮಾಡಿರುವುದು ಸರಿಯಾಗಿಯೇ ಇದೆ, ಶಿವನೇ ಲಯಕರ್ತ, ಸಂಹಾರ ಕಾರ್ಯ ಅವನಿಂದಲೇ ಆಗಬೇಕು ಎಂದು ಹೇಳಿದ್ರಂತೆ. ಆಗ ನಾರದ ಮುನಿಗಳು, ಆದರೆ ದೇವ, ನೀನು ವಿಶ್ವದ ಪರಿಪಾಲಕನಲ್ಲವೇ, ಜೀವಿಗಳ ಜೀವನ ಸುಗಮವಾಗಿರುವಂತೆ ನೀನು ಏರ್ಪಡಿಸಬೇಕಲ್ಲವೇ ಎಂದು ಹೇಳಿದ್ರಂತೆ. ಆಗ ಮಹಾವಿಷ್ಣು, ಮಹರ್ಷಿಗಳೇ, ಶಿವನಲ್ಲೂ ನನ್ನಲ್ಲೂ ವ್ಯತ್ಯಾಸವಿದೆಯೇ? ದುಷ್ಟರನ್ನು ಯಾರು ಸಂಹರಿಸಿದರೂ ಅದರಲ್ಲೇನು ವ್ಯತ್ಯಾಸವಿಲ್ಲ ಎಂದು ಹೇಳಿದ್ರಂತೆ. ಆಗ ನಾರದ ಮುನಿಗಳು, ಆದರೆ ದೇವ ಎಂದಾಗ ಮಹಾವಿಷ್ಣುವು, ನಾರದರೇ, ಚಿಂತೆ ಮಾಡಬೇಡಿ, ನೀವೀಗ ಹೋಗಬಹುದು ಎಂದು ವಿಷ್ಣುವು ನಾರದರನ್ನು ಬೀಳ್ಕೊಟ್ಟರಂತೆ. ಆಗ ನಾರದ ಮುನಿಗಳು ನಾರಾಯಣ ನಾರಾಯಣ ಅನ್ನುತ್ತಾ ತನ್ನ ಮುಂದಿನ ಪ್ರಯಾಣಕ್ಕೆ ಹೊರಟ್ರಂತೆ. ಆಗ ಕೆಲವೇ ಕ್ಷಣದಲ್ಲಿ ಬ್ರಹ್ಮ, ಶಿವ ಹಾಗೂ ಗೋರೂಪದ ಭೂದೇವಿಯು ನಾರಾಯಣ ಸ್ಮರಣೆ ಮಾಡುತ್ತಾ ಶ್ರೀಮನ್ನಾರಾಯಣನ ಮುಂದೆ ಪ್ರತ್ಯಕ್ಷರಾದ್ರಂತೆ. ಆಗ ನಾರಾಯಣನು ತನ್ನ ಅತಿಥಿಗಳನ್ನು ಹಸನ್ಮುಖದಿಂದ ಸ್ವಾಗತಿಸಿ ಬಂದ ಕಾರಣವೇನೆಂದು ವಿಚಾರಿಸಿದ್ರಂತೆ. ಆಗ ಬ್ರಹ್ಮದೇವ ಮೊದಲು, ದೇವ, ತನ್ನನ್ನು ದುಷ್ಟರಿಂದಲೂ ಪಾಪಾತ್ಮರಿಂದಲೂ ರಕ್ಷಿಸುವಂತೆ ಪ್ರಾರ್ಥಿಸಲು ಭೂದೇವಿ ಇಲ್ಲಿ ಬಂದಿದ್ದಾಳೆ. ಅವಳ ರಕ್ಷಣೆಗೆ ನೀನೊಬ್ಬನೇ ಸಮರ್ಥನೆಂದು ಬೇರಾರಿಂದಲೂ ಈ ಕಾರ್ಯ ಆಗದೆಂದು ಪರಮಶಿವ ಹೇಳುತ್ತಿದ್ದಾನೆ ಎಂದು ಹೇಳಿದ್ರಂತೆ. ಆಗ ಶಿವನು ಮಹಾವಿಷ್ಣುವಿಗೆ ಕೈ ಮುಗಿದು, ನಿಜ ಭಗವಂತ, ನಿನ್ನ ಇಚ್ಛೆಗೆ ವಿರುದ್ಧವಾಗಿ ಭೂಮಿಯಲ್ಲಿ ಒಂದು ಹುಲ್ಲು ಸಹ ಅಲುಗಾಡದು, ನೀನು ಭೂದೇವಿಯ ಅಳಲನ್ನು ಒಮ್ಮೆ ಆಲಿಸು ಎಂದು ಹೇಳಿದ್ರಂತೆ. ಆಗ ವಿಷ್ಣುವು ಗೋರೂಪದ ಭೂಮಿಯತ್ತ ನೋಡಿ ಅವಳು ಕಣ್ಣೀರು ಸುರಿಸುತ್ತಿದ್ದ ಭೂಮಿಯಲ್ಲಿ ತಾಂಡವವಾಡುತ್ತಿರುವ ದುಷ್ಕರ್ಮಿಗಳ ದುರಾಡಳಿತದ ಸ್ಥಿತಿಯನ್ನು ವರ್ಣಿಸಿದಳು. ಆಗ ಭಗವಾನ್ ವಿಷ್ಣುವು ತನ್ನ ಕೈ ಎತ್ತಿ ಅಭಯವಸ್ತವನ್ನು ನೀಡಿ, ಭೂದೇವಿಯೇ, ನಿಶ್ಚಿಂತಳಾಗಿರು, ಸಮಾಧಾನವಾಗಿ ಚಿತ್ತಳಾಗಿ ವಾಪಸ್ಸು ಹೋಗು. ಸೂಕ್ತ ಸಮಯದಲ್ಲಿ ನಾನು ಭೂಮಿಯಲ್ಲಿ ಅವತಾರವೆತ್ತು ಬರುತ್ತೇನೆ, ದುಷ್ಟರನ್ನು ಸಂಹರಿಸುತ್ತೇನೆ, ಸಜ್ಜನರು ಭಯಪಡಬೇಕಾಗಿಲ್ಲ ಎಂದು ಹೇಳಿದ್ರಂತೆ.
ಆಗ ಭೂಮಿ, ನಿನ್ನನ್ನು ನಾವು ಗುರುತು ಹಿಡಿಯುವುದು ಹೇಗೆ ಎಂದು ಕೇಳಿದ್ರಂತೆ. ಆಗ ಮಹಾವಿಷ್ಣುವು, ನನ್ನ ಕೆಲಸಗಳೇ ನನ್ನ ದೈವಿ ವ್ಯಕ್ತಿತ್ವವನ್ನು ಹೇಳುತ್ತವೆ ಎಂದು ಹೇಳಿದ್ರಂತೆ. ನಂತರ ಭಗವಾನ್ ವಿಷ್ಣುವು ಬ್ರಹ್ಮದೇವನತ್ತ ತಿರುಗಿ, ಬ್ರಹ್ಮದೇವ, ಎಲ್ಲ ದೇವತೆಗಳು ತಮ್ಮ ತಮ್ಮ ದೈವಾಂಶದೊಡನೆ ವಜ್ರದೇಶದಲ್ಲಿ ಮನುಜರನಾಗಿ ಅವತಾರವೆತ್ತಲು ಹೇಳು. ಸೂಕ್ತ ಸಮಯದಲ್ಲಿ ನಾನು ಅವರನ್ನು ಕೂಡಿಕೊಳ್ಳುತ್ತೇನೆ ಎಂದು ಹೇಳಿದ್ರಂತೆ. ನಂತರ ಬಂದ ಅತಿಥಿಗಳೆಲ್ಲರೂ ಮಹಾವಿಷ್ಣುವಿನಿಗೆ ನಮಸ್ಕರಿಸಿ ಅಲ್ಲಿಂದ ವಾಪಸ್ಸು ಹೋದರು. ಅವರೆಲ್ಲ ಹೋದ ಮೇಲೆ ವಿಷ್ಣುವು ಶೇಷನಾಗನೊಡನೆ, ದೇವಶೇಷನಾಗ, ಮುಂದಾಗಿ ಹೋಗಿ ನೀನು ವಸುದೇವನ ಪತ್ನಿ ರೋಹಿಣಿಯ ಗರ್ಭದಲ್ಲಿ ಬಲರಾಮನಾಗಿ ಜನಿಸು, ನೀನು ನನಗೆ ಅಣ್ಣನಾಗುವೆ ಎಂದು ಹೇಳಿದ್ರಂತೆ. ನಂತರ ವಿಷ್ಣುವು ತನ್ನ ಮಡದಿ ಲಕ್ಷ್ಮಿಯತ್ತ ನೋಡಿ ಮಂದಹಾಸ ಬೀರುತ್ತಾ, ನನಗೆ ಭೂಲೋಕದಲ್ಲಿಯೂ ನೀನು ಇಲ್ಲದೆ ಆಗದು. ಆದ್ದರಿಂದ ದೇವಿ, ನೀನು ಅಲ್ಲಿ ದೊರೆ ವೃಷಭಾಂಕನು ಮತ್ತು ರಾಣಿ ಯೋಗಮಾಯರ ಮಗಳು ರಾಧೆಯಾಗಿ ಜನಿಸುವೆ. ನನ್ನ ಜೀವನ ಪರ್ಯಂತ ನೀನು ಅಲ್ಲಿ ನನ್ನ ಪ್ರೇಯಸಿಯಾಗಿರುವೆ. ನೀನು ನನ್ನ ಮಾಯೆ, ನೀನಿಲ್ಲದೆ ನಾನು
ಯಾವುದೇ ಪವಾಡಗಳನ್ನು ಮಾಡುವುದಿಲ್ಲ ಎಂದು ಹೇಳಿದರಂತೆ.
ಆಗ ಲಕ್ಷ್ಮಿಯು ವಿಷ್ಣುವಿಗೆ ಸಂಶಯದಿಂದ, ಹಾಗಾದರೆ ನೀನ್ಯಾರಾಗುವೆ ಎಂದು ಕೇಳಿದ್ರಂತೆ. ಆಗ ಮಹಾವಿಷ್ಣುವು, ನಾನು ಮಾತೆ ದೇವಕಿಯ ಗರ್ಭದಲ್ಲಿ ಜನಿಸುವೆ ಹಾಗೂ ಯಾವಾಗಲೂ ನಿನ್ನ ಹತ್ತಿರದಲ್ಲೇ ಇರುವೆ ಎಂದು ಹೇಳಿದರು. ಧನ್ಯವಾದಗಳು.